ಹೇಳಿ ಸರ್ ಆ ವಿಚಾರ ಪವರ್ ನಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮಾಜಿ ಪ್ರಧಾನಿಗಳಾದಂಥ ಬಿ ದೇವೇಗೌಡರ ಬಗ್ಗೆ ಹಾಗೂ ನಮ್ಮ ಹೆಚ್ಚಿನ ನಾಯಕರು ಮತ್ತು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಸಚಿವರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಅವೇಳನಕಾರಿ ಮತ್ತು ಅವರ ವ್ಯಕ್ತಿ ನಿಂದನೆ ಆಗಿರ್ತಕ್ಕಂಥ ಹಲವಾರು ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಮತ್ತು ಪ್ರಸಾರಗಳನ್ನು ಕೂಡ ಪವರ್ ಟಿವಿಯಲ್ಲಿ ಇವತ್ತು ಪ್ರಚಾರ ಆಗ್ತಾಯಿದೆ ಸ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೂಡ ಚೀರಪ್ಪುರ ಪೊಲೀಸ್ ಸ್ಟೇಷನ್ ಕೂಡ ಕೂಡ ನಾವು ಒಂದು ಮೊಕದ್ದಮೆಯನ್ನು ಕೂಡ ದಾಖಲು ಮಾಡಿದ್ದೇವೆ ತದನಂತರವಾಗಿ ಇವತ್ತು ದೈಪ ಜನರ ಪೊಲೀಸು ಮತ್ತು ಪೊಲೀಸ್ ಕಮಿಷನರ್ ಕೂಡ ಇವತ್ತು ಈ ವಿಷಯದ ಬಗ್ಗೆ ಒಂದು ಕಾಂಪ್ಲೇಟನ್ನು ಕೊಟ್ಟು ಏನು ಅವಾಚ್ಯ ಸಂಖ್ಯೆಗಳು ಹಿಂದೆ ಹವೇಳನಕಾರಿಯಾಗ್ತಕ್ಕಂಥ ಹೇಳಿಕೆಗಳನ್ನು ಪವರ್ ಟಿವಿಯಲ್ಲಿ ಪ್ರಚಾರ ಮಾಡಿದ್ದಾರೆ ಅವರು ಕ್ರಮ ಕೈಗೊಳ್ಳಬೇಕು ಮತ್ತು ಕಂಪ್ಲೇಂಟನ್ನು ದಾಖಲು ಮಾಡಬೇಕು ಅಂತ ಒತ್ತಾಯ ಮಾಡಿದ್ದೇವೆ ಈ ಬಗ್ಗೆ ಸೂಕ್ತ ಕ್ರಮ ವಹಿಸುವುದಾಗಿ ಕೂಡ ಕೂಡ ಪೊಲೀಸ್ ಕಮಿಷನರು ಮತ್ತು ದಿವಸ ಪೊಲೀಸ್ ಕೂಡ ನಮಗೆ ಆಶ್ವಾಸನೆ ನೀಡಿದ್ದಾರೆ ಜೊತೆಗೆ ಮುಂದಿನ ದಿನಗಳಲ್ಲಿ ಕೂಡ ಕೂಡ ಯಾವ ರೀತಿ ಕ್ರಮ ಜರುಗುತ್ತಾರೆ ಅಂತಕ್ಕಂಥದ್ದನ್ನು ಕೂಡ ನಾವು ನೋಡಿ ಮುಂದಿನ ನಮ್ಮ ಪಕ್ಷವನ್ನು ಏನಿರ್ಬೋದು ಯಾರಿರ್ಬೋದು ಸರ್ ದೇಶ ಇವತ್ತು ಎಲೆಕ್ಷನ್ ಮೂವ್ಮೆಂಟ್ಗೆ ಎಂ ಪಿ ಎಲೆಕ್ಷನ್ ಮುಂದೆ ಸ್ಟಾರ್ಟ್ ಆಗಿದ್ದಿದ್ದು ಎಲೆಕ್ಷನ್ನಲ್ಲಿ ಏನು ಬೆನಿಫ್ಯೂಟ್ ಮಾಡ್ಕೋಬೇಕು ಅಂತೇಳಿ ಏನು ಒಂದು ಷಡ್ಯಂತ್ರವನ್ನು ರೂಪಿಸೋದು ಅದ್ರ ಭಾಗವಾಗಿ ದೇವೇಗೌಡರ ಕುಟುಂಬದ ವಿರುದ್ಧ ಕುಮಾರಸ್ವಾಮಿ ವಿರುದ್ಧ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಇವೆಲ್ಲ ಸತ್ಯಕ್ಕೆ ದೂರವಾದ ಒಂದು ಮುಂದೆ ಒಂದನ್ನು ಸಾಬೀತಾಗ್ತದೆ ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾಯ್ಬಿಟ್ಟು ಇಲ್ಲ ಈಗ ಎರಡು ಪ್ರಕರಣಗಳನ್ನು ಬೋಟಿಂಗ್ ಅನ್ನೋವಾಗ ಇನ್ನೊಂದು ಎರಡು ಮೂರು ವರ್ಷದಿಂದ ಈಗಿದೆ ಈ ಪ್ರಕರಣಗಳ ಬಗ್ಗೆ ಎಸ್ಐ ಟಿ ತನಿಖೆ ಈ ಬಗ್ಗೆ ಯಾವುದೇ ರೀತಿ ರಾಜಕೀಯ ಉದ್ದೇಶ ಉದ್ದೇಶ ಇರಬಹುದು ನ್ಯಾಯಾಲಯ ಇದೆ ಅದರ ಆದ ನಂತರವಾಗಿ ಬರ್ಲಿ ಅಂತಕ್ಕಂಥದ್ದು ಭಾವನೆ ನಾವು ಕೇಳ್ತಕ್ಕಂಥದ್ದು ನಮ್ಮ ನಾಯಕರನ್ನ ನಮ್ಮ ಮುಖಂಡರನ್ನ ಸಂಬಂಧಪಟ್ಟಂತೆ ನಾವು ಅವರು ಅವ್ರ ಘಟನೆ ವರದಿ ಮಾಡ್ತಿರೋದಕ್ಕೆ ನಿಮ್ಮ ವಿಚಾರಗಳು ಆಕ್ಷೇಪಗಳು ನಮಸ್ತೆ ನಾವೆಲ್ಲ ನೋಡ್ತಾ ಇರ್ಬೋದು ಮೈನ್ ಆಗಿ ನಾವು ಖಂಡಿಸ್ತಾ ಇರೋದು ಅವ್ರ ಪದ ಬಳಕೆ ಅಪ್ಪಾಜಿಯವರು ಸ್ಥಾನಮಾನಕ್ಕೆ ಅವರ ಸ್ಥಾನಮಾನಕ್ಕೆ ಗೌರವ ಕೊಡಬೇಕು ಎಲ್ಲೋ ತಪ್ಪಾಗಿದ್ರೆ ಅಪ್ಪಾಜಿ ಅವ್ರ ಬಗ್ಗೆ ಕುಮಾರಣ್ಣ ಅವ್ರ ಬಗ್ಗೆ ಮಾತಾಡೋಣ ಅಗತ್ಯ ಅಲ್ಲ ಅದರ ಜೊತೆ ನೀವು ಗಮನಿಸಿ ಹೆಣ್ಮಕ್ಕಳ ಅದು ಮಾತಾಡೋಕ್ಕೂ ಬೇಜಾರಾಗುತ್ತೆ ಹೆಣ್ಮಕ್ಳನ್ನ ಎಲ್ಲೋ ಕಳಿಸ್ಬೇಕು ಅನ್ನೋ ರೀತಿ ಎಲ್ಲ ಮಾತಾಡ್ತಿದ್ದಾರೆ ಇದು ತಪ್ಪಲ್ವಾ ಇದನ್ನು ಇದನ್ನು ನಾವು ಖಂಡಿಸ್ತಾ ಇದ್ದೀವಿ ಆಮೇಲೆ ಇನ್ನೊಂದು ಮಾತು ನಾನು ಕ್ಲಿಯರಾಗಿ ಹೇಳಬೇಕು ಅಂತ ಇವ್ರ ಹಿಂದೆ ತುಂಬ ದೊಡ್ಡ ಷಡ್ ಷಡ್ಯಂತ್ರ ನಡೀತಾ ಇದೆ ದೇವೇಗೌಡ ಅಪ್ಪಾಜಿ ಕುಮಾರಣ್ಣನ ಮುಗಿಸ್ಬೇಕು ಇವರು ಒಕ್ಕಲಿಗರು ನಾಯಕರು ಇವರೊಬ್ಬರೇ ಇರೋದು ಇವ್ರನ್ನ ಮುಗಿಸಿ ನಾನು ಮೇಲೆ ಕೆದ್ದೇಳಬೇಕು ಅನ್ನೋ ಒಬ್ಬ ರಾಜಕೀಯ ದುರೀಣರು ಇವ್ರ ಕೈಯಲ್ಲಿ ಇದೆಲ್ಲ ಮಾಡಿಸ್ತಾ ಇದ್ದಾರೆ ಇದಂತೂ ಸತ್ಯ ಮುಂದೆ ಇದ್ರ ಬಗ್ಗೆ ಸೂಕ್ತ ಕ್ರಮ ಈಗಾಗಲೇ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಗಲಾಟೆ ಮಾಡಕ್ಕೆ ರೆಡಿ ಇದಾರೆ ಪ್ರೊಟೆಸ್ಟ್ ಮಾಡೋಕೆ ರೆಡಿ ಇದಾರೆ ಅರೆ ಇವ್ರನ್ನೆಲ್ಲ ನಮ್ಮ ಹಿರಿಯರು ಬೇಡ ತಾಳ್ಮೆ ಏನು ಕಾನೂನು ಮುಖಾಂತರ ಹೋಗೋಣ ಅಂತ ಅಂದ್ಬಿಟ್ಟು ತಾಳ್ಮೆಯಿಂದ ಇರಿ ತಾಳ್ಮೆಯಿಂದ ಇರಿ ಅಂತ ಹೇಳ್ತಿದ್ವಿ ಕೆಲವು ಈಗೇನು ಕಂಪ್ಲೇಂಟ್ ಕೊಟ್ಟಿದೀವಿ ನಾವು ಸ್ವಲ್ಪ ದಿನಗಳ ಮಟ್ಟಿಗೆ ಕಾಯ್ತೀವಿ ಏನು ಆ್ಯಕ್ಷನ್ ತಗೊಂಡಿಲ್ಲ ಅಂದರೆ ನಮ್ಮ ಕಾರ್ಯಕರ್ತರನ್ನ ನಾವು ಎಷ್ಟು ದಿವಸ ಅಂತ ಹಿಡಿದು ಅವರು ಏನ್ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅದ್ ನಾವು ನಾವು ಆಗಲ್ಲ